ನಮಸ್ಕಾರ ವೀಕ್ಷಕರೇ, ನಿಗಮ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಧುಕಾಂತಿ. ನಮ್ಮ ಬಟ್ಟೆಯನ್ನ ಸ್ವಚ್ಛವಾಗಿ ಶುಭ್ರವಾಗಿ ಇಡುವಂತ ಅಗಸರು ತಲತಲಾಂತರದಿಂದ ಆ ವೃತ್ತಿಯನ್ನ ಮಾಡ್ಕೊಳ್ತಾನೆ ಬಂದಿದ್ದಾರೆ. ಅವರನ್ನ ಕಾರ್ಮಿಕ ಇಲಾಖೆ ಅಸಂಘಟಿತ ಕಾರ್ಮಿಕರು ಅಂತ ಹೇಳಿ ಗುರುತಿಸಿ ಸಾಕಷ್ಟು ಯೋಜನೆಗಳನ್ನ ಅವ್ರಿಗೂ ಕೂಡ ಕೊಟ್ಟಿದೆ. ಹಾಗಾಗಿ ಆ ಯೋಜನೆಗಳನ್ನ ಉಪಯೋಗವನ್ನ ಯಾವ ರೀತಿ ಅವರು ಪಡ್ಕೊಳ್ತಾ ಇದ್ದಾರೆ ನೋಡೋಣ ಬನ್ನಿ.
ಸೊ ಈಗ ನಾವು ದೋಬಿ ಘಾಟಲ್ಲಿದ್ದೀವಿ. ಇಲ್ಲಿ ಕೆಲಸ ಮಾಡುವಂಥ ಎಕ್ಸ್ಪೀರಿಯನ್ಸ್ ಹೇಗಿದೆ, ಜೊತೆಗೆ ಕಾರ್ಮಿಕ ಕಾರ್ಡನ್ನು ಮಾಡಿಸ್ಕೊಂಡಿದ್ದಾರೆ ಇಲ್ವಾ, ಎಲ್ಲವನ್ನು ಕೇಳ್ತಾ ಹೋಗೋಣ. ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ಮೇಡಮ್.
ನಿಮ್ಮ ಹೆಸರು?
ಪರಮೇಶ್.
ಪರಮೇಶ್, ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ?
30 ವರ್ಷದಿಂದ.
30 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ. ಹೇಗೆ ನಡೀತಾ ಇದೆ ಕೆಲಸ ಎಲ್ಲ?
ದೇವ್ರದೇನು ನಡೀತಾ ಇದೆ, ಅದೇ ಕಷ್ಟನ ಸುಖನ ಮಾಡ್ಕೊಂಡು ಹೋಗ್ತಿದ್ವಿ. ಕೆಮಿಕಲ್ಲು, ಆಮೇಲೆ ಕೈ ಕಾಲೆಲ್ಲ ಬರೀ 24 ಅವರ್ಸ್ 12 ಅವರ್ಸು ನಾವು ನೀರಲ್ಲೇ ಇರಬೇಕು. ಭಾಳ ಕಷ್ಟ ಇದೆ ಮೇಡಮ್.
ನಮಸ್ಕಾರ, ನಿಮ್ಮ ಹೆಸರು?
ಲಕ್ಷ್ಮಿ.
ಲಕ್ಷ್ಮಿ ಅಂತ. ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ?
ನಾವು 25 ವರ್ಷ ಆಯಿತು.
25 ವರ್ಷ ಆಯ್ತು. ಹೇಗೆ ನಡೀತಾ ಇದೆ ಕೆಲಸ ಎಲ್ಲ?
ಪರವಾಗಿಲ್ಲ, ಸ್ವಲ್ಪ ಏನು ಕಷ್ಟನೋ ಸುಖನೋ ಮಾಡಲೇಬೇಕು. ಕಷ್ಟ ಬಂದರೂ ಮಾಡಬೇಕು, ಸುಖ ಬಂದರೂ ಮಾಡಬೇಕು, ಮಳೆ ಬಂದರೂ ಮಾಡಬೇಕು, ಏನೇ ಇದ್ದರೂ ಮಾಡಲೇಬೇಕು ಕೆಲಸ.
ಸರ್ ನಿಮ್ಮ ಹೆಸರು?
ಮಂಜು ಅಂತ.
ಮಂಜು ಅಂತ. ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ?
25 ವರ್ಷದಿಂದ ಮಾಡೋ, 20 ಸಣ್ಣ ಹುಡುಗಂದಾನು ಇಲ್ಲೇ ಮಾಡ್ತಾರೆ ಅವರು.
20 ಚಿಕ್ಕ ಇದ್ದಾಗಿಂದ ಇಲ್ಲ ಮಾಡ್ತಾ ಇದ್ದೀರಾ ನೀವು. ಈಗ ಕಾರ್ಮಿಕ ಇಲಾಖೆ ಕಡೆಯಿಂದ ಅಂಬೇಡ್ಕರ್ ಕಾರ್ಮಿಕ ಸಹಾಯಹಸ್ತ ಯೋಜನೆ ಅಂತ ಇದೆ. ಸೊ ಆ ಅಡಿಯಲ್ಲಿ ನಿಮ್ಗೆಲ್ಲ ಒಂದು ಕಾರ್ಡ್ ಕೊಡ್ತಾ ಇದ್ದಾರೆ, ಫೆಸಿಲಿಟಿಗಳನ್ನ ಕೊಡ್ತಾ ಇದ್ದಾರೆ. ಅದ್ರ ಬಗ್ಗೆ ಗೊತ್ತಾ ನಿಮ್ಗೆ? ಯಾರು ಹೇಳಿದಾರಾ?
ಗೊತ್ತಿಲ್ಲ, ಯಾರು ಹೇಳೂ ಇಲ್ಲ, ಗೊತ್ತೂ ಇಲ್ಲ.
ಯಾರು ಹೇಳಿಲ್ಲ, ಗೊತ್ತೂ ಇಲ್ಲ ನಿಮ್ಗೆ. ಇವಾಗ ಈ ರೀತಿಯ ಕಷ್ಟ ಎಲ್ಲ ಆಗುತ್ತೆ ನಿಮ್ಗೆ, ನಿಮ್ಮ ಲೈಫ್ಗೆ ಒಂದು ಸೆಕ್ಯೂರಿಟಿ ಇರಲಿ ಅಂತ ಸರ್ಕಾರದ ಕಡೆಯಿಂದ, ಕಾರ್ಮಿಕ ಇಲಾಖೆ ಕಡೆಯಿಂದ ನಿಮ್ಗೆ ಕಾರ್ಮಿಕ ಕಾರ್ಡ್ ಅಂತ ಕೊಡ್ತಾ ಇದ್ದಾರೆ. ಅದು ತಗೊಂಡಿದ್ದೀರಾ ನೀವು?
ಇಲ್ಲ ಮೇಡಮ್, ತೊಗೊಂಡಿಲ್ಲ.
ಯಾಕೆ ತಗೊಂಡಿಲ್ಲ? ಹೇಳಿಲ್ವಾ ಯಾರು?
ಹೇಳಿದ್ರು, ನಾವು ಹೋಗಿ ಟೈಮ್ ಇರಲಿಲ್ಲ, ಅದಕ್ಕೋಸ್ಕರ.
ಅದೇ ಈ ಕಾರ್ಮಿಕ ಕಾರ್ಡ್ ಮಾಡಿಸ್ಕೊಂಡಿಲ್ಲ ಅಂತಿದ್ರಿ, ಯಾಕೆ ಮಾಡಿಸ್ಕೊಂಡಿಲ್ಲ?
ಕಾರ್ಡ್ ಮಾಡಿಸ್ಕೊಂಡಿಲ್ಲ. ಏನು ಫೆಸಿಲಿಟಿ ಇದೆ ಅದರಲ್ಲಿ? ಏನಿದೆ ಹೇಳಿ? ಏನೂ ಇಲ್ಲ. ಎಲ್ಲಿಗೆ ತಗೋದ್ರೂ ಏನೂ ಆಗಲ್ಲ ಅಂತ ಹೇಳ್ತಾರೆ, ಏನೂ ಆಗಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಮಾಡಿಸಿ ಏನು ಪ್ರಯೋಜನ? ಹೋಗೋದೇ ಬೇಡ ಅಂತ ಹೋಗಿಲ್ಲ, ನಾವು ಮಾಡಿಸಿಲ್ಲ.
ಇಲ್ಲಿ ಒಬ್ರಿಗೂ ಏನೂ ಆಗಿಲ್ಲ ಸವಲತ್ತು ಅಲ್ಲಿ. ಅದರಿಂದ ಈಗ ಅದಕ್ಕೆ ಹಂಗಾಗಿ ಜನಕ್ಕೆ ತಲೆಯಲ್ಲಿ ಕುತ್ಕೊಂಡ್ಬಿಟ್ಟಿದೆ. ಈಗ ಅವ್ರು ಬಂದ್ಬಿಟ್ಟು ಇಲ್ಲ ನಿಮಗೆ ಹಿಂಗಿದೆ ಅಂದ್ಬಿಟ್ಟು ಒಂದರಿಂದ ಎರಡು ಸಲ ಬಂದು ತಿಳಿಸಿದ್ರೆ ಅವ್ರು ತಿಳ್ಕೊತಾರೆ.
ಅಲ್ಲ, ನಿಮ್ಗೆ ಆ ಕಾರ್ಡಲ್ಲಿ ಏನ್ ಸಿಗುತ್ತೆ ಅಂತ ಗೊತ್ತಾ?
ಏನು ಸಿಗುತ್ತೆ?
ಯಾರು ಹೇಳಿಲ್ಲ.
ಇಲ್ಲಿ ಮಾಡಿಸ್ಕೊಂಡಿರೋರು ಯಾರು ಏನು ತಗೊಂಡಿಲ್ವಲ್ಲ. ಮಾಡಿಸಿ ಮನೇಲಿ ಇಟ್ಕೊಂಡಿದ್ದಾರೆ ಅಷ್ಟೇ ಹೊರತು ಏನು ತಗೊಂಡಿಲ್ಲ, ಏನು ಯೂಸ್ ಆಗಿಲ್ಲ ಅವ್ರಿಗೆ. ಕಾರ್ಮಿಕರ ಕಾರ್ಡು ಯೂಸ್ ಆಗಿದೆ ಅಂತ ಯಾರಾದರೂ ಹೇಳಿದ್ರೆ ಮಾಡಿಸ್ಬೋದು.
ಸೊ ಈ ಕಾರ್ಮಿಕ ಕಾರ್ಡ್ ಅನ್ನೋದು ನಿಮಗೆ ಅಂತ ಫೆಸಿಲಿಟೀಸ್ ಮಾಡಿರೋದು. ಇಷ್ಟು ವರ್ಷಗಳ ಕಾಲ ಇದಿರ್ಲಿಲ್ಲ ನಿಮ್ಗೆ, ಆದ್ರೆ ಇವಾಗ ಸಂತೋಷ್ ಲಾಡ್ ಅವ್ರು ಮಾಡಿದ್ದಾರೆ, ಮಾಡಿಸ್ಕೊಳ್ಳಿ ಅದನ್ನ, ಆಯ್ತಾ?
ಮಾಡಿಸ್ಕೊಂತೀವಿ. ಈಗ ಮಾಡ್ಸೋಕ್ಕೆ ಇದಕ್ಕೆ ಎಲ್ಲಿ ಹೋಗ್ಬೇಕು ಅನ್ನೋದು, ಎಲ್ಲಿ ಹೋಗ್ಬೇಕು ಮಾಡಿಸ್ಬೇಕೆ ಅಂತ.
ಅದು ಯೂಸ್ ಆಗುತ್ತೆ. ನೀವು ಯಾವಾಗ ಆಗುತ್ತೆ ಅಂತಂದ್ರೆ, ಇಲ್ಲೆಲ್ಲ ಕೆಲಸ ಮಾಡ್ತಾ ಇರ್ತೀರಲ್ವಾ, ಈ ಕೆಮಿಕಲ್ ಅಂತ ಹೇಳ್ತಾರೆ ನೋಡಿ, ಎಲ್ಲ ಪೌಡ್ರ್ ಪೌಡ್ರ್ ಬಿದ್ದಿದೆ. ಇಲ್ಲಿ ನೀವು ಕಾಲ್ ಜಾರಿ ಬಿದ್ದು ಏನಾದ್ರೂ ನಿಮ್ಗೆ ಲೈಫ್ ಲಾಂಗ್ ಕೆಲಸ ಮಾಡೋಕ್ಕಾಗಲ್ಲ ಅನ್ಕೊಳ್ಳಿ, ಆಗ ನಿಮ್ಗೆ ಗೌರ್ಮೆಂಟ್ ಕಡೆಯಿಂದ, ಅಂದ್ರೆ ಕಾರ್ಮಿಕ ಕಾರ್ಡ್ ಕಡೆಯಿಂದ, ಕಾರ್ಮಿಕ ಇಲಾಖೆಯಿಂದ ಫೆಸಿಲಿಟೀಸ್ಗಳನ್ನ ಕೊಡ್ತಾರೆ, ಹಣವನ್ನು ಕೊಡ್ತಾರೆ. ಇನ್ ಕೇಸ್ ಇಲ್ಲಿ ಕೆಲಸ ಮಾಡೋಂಥ ಟೈಮಲ್ಲಿ ಆಗೋದು ಬೇಡ, ಆ ರೀತಿಯಾಗಿ ಡೆತ್ ಆಯಿತು ಅಂತಂದ್ರೆ ಅವ್ರಿಗೂ ಕೂಡ ಹಣವನ್ನು ಕೊಡ್ತಾರೆ, ನಿಮ್ಮ ಫ್ಯಾಮಿಲಿ ಸೆಕ್ಯೂರಿಟಿಗೆ ಅಂತ ಹೇಳಿ ಅದು ಹಣವನ್ನು ಕೊಡ್ತಾರೆ ನಿಮಗೆ ಅಂತ ಹೇಳಿನೇ ಈ ಒಂದು ಫೆಸಿಲಿಟಿಗಳನ್ನ ಮಾಡಿರೋದು. ಸೊ ದಯವಿಟ್ಟು ಅದನ್ನ ಯೂಸ್ ಮಾಡ್ಕೊಳ್ಳಿ, ನಿಮಗೆ ಯಾವ ರೀತಿಯಾಗಿ ಫಾಲೋ ಮಾಡಬೇಕು ಏನು ಎತ್ತ ಅಂದ್ರೆ ನಾನು ನಿಮಗೆ ಒಂದು ಪಾಂಪ್ಲೆಂಟ್ ಕೊಡ್ತೀನಿ, ಅದನ್ನ ಯೂಸ್ ಮಾಡ್ಕೊಳ್ಳಿ. ಅದನ್ನ ಯೂಸ್ ಮಾಡ್ಕೊಂಡು ನೀವು ಫಾಲೋ ಮಾಡಿದ್ರಿ ಅಂತಂದರೆ ನಿಮಗೆ ಎಲ್ಲ ರೀತಿ ಫೆಸಿಲಿಟೀಸಲ್ಲಿ ಏನೇನು ಬರುತ್ತೋ ಎಲ್ಲ ಕೊಡ್ತಾರೆ. ಆಮೇಲೆ ಯಾರೋ ಕಾರ್ಡ್ ಮಾಡಿಕೊಡ್ತೀನಿ ಅಂತ ಹೇಳಿದ ತಕ್ಷಣ ನೀವು ಹೋಗೋದು, ಯಾರಿಗೋ ದುಡ್ಡು ಕೊಡೋದು ಅದೆಲ್ಲ ಮಾಡೋಕ್ಕೆ ಹೋಗಬೇಡಿ. ನೀವು ಟೋಲ್ ಫ್ರೀ ನಂಬರ್ ಇರುತ್ತೆ, ಅದಕ್ಕೆ ನೀವು ಕಾಲ್ ಮಾಡ್ಕೊಂಡ್ರಿ ಅಂತಂದರೆ ಡೈರೆಕ್ಟಾಗಿ ನಿಮಗೆ ನಿಮ್ಮ ಈ ಏರಿಯಾದಲ್ಲಿ ಯಾರು ಬರುತ್ತೆ, ಎಲ್ಲಿ ಬರುತ್ತೆ ಆಫೀಸ್ ಕಾರ್ಮಿಕ ಇಲಾಖೆ ಅಂತ ಹೇಳ್ತಾರೆ. ಅಲ್ಲಿ ಹೋದ್ರಿ ಅಂತಂದರೆ ನಿಮ್ಗೆ ಕಾರ್ಡ್ ಮಾಡಿಕೊಡ್ತಾರೆ. ಮೀಡಿಯೇಟರ್ಸ್ಗೆ ಏನು ದುಡ್ಡು ಕೊಡೋ ಅಂಥದ್ದು ಬೇಕಾಗಿಲ್ಲ. ಅಲ್ಲಿ ಹೋಗಿ ನಾವು ಈ ರೀತಿಯಾಗಿ ದೋಬಿ ಘಾಟಲ್ಲಿ ಕೆಲಸ ಮಾಡ್ತಾ ಇದ್ವಿ, ನಮಗೊಂದು ಕಾರ್ಡ್ ಕೊಡಿ ಅಂತ ಹೇಳಿ ನಿಮ್ಮ ಡಾಕ್ಯುಮೆಂಟ್ಗಳನ್ನ ಯಾವ್ದು ಕೇಳ್ತಾರೆ ಅದನ್ನ ಕೊಟ್ರಿ ಅಂದರೆ ನಿಮ್ಮ ಕಾರ್ಡನ್ನು ಮಾಡಿಕೊಡ್ತಾರೆ. ಅಲ್ಲಿ ಸಿಗುವಂಥ ಫೆಸಿಲಿಟಿಗಳನ್ನ ಪಡೆದುಕೊಳ್ಳಿ. ಅಂಬೇಡ್ಕರ್ ಕಾರ್ಮಿಕ ಸಹಾಯಹಸ್ತ ಯೋಜನೆ ಅಡಿಯಲ್ಲಿ ಅಸಂಘಟಿತ ಕಾರ್ಮಿಕರಿಗೆ ಸಾಕಷ್ಟು ಯೋಜನೆಗಳನ್ನ ತೆಗೆದುಕೊಂಡು ಬಂದಿದ್ದಾರೆ. ಸೊ ಕಾರ್ಡನ್ನ ಮಾಡಿಸೋದ್ರಿಂದ ಏನೆಲ್ಲ ಫೆಸಿಲಿಟಿ ಸಿಗುತ್ತೆ ಅನ್ನೋದು ಕೂಡ ಸ್ಪಷ್ಟವಾಗಿ ಗೊತ್ತಿದೆ. Santhosh Lad ಅವರು ಬಂದ ಬಳಿಕ ಇದು ಯಾವುದನ್ನು ಕೂಡ ಹೈಡ್ ಆ್ಯಂಡ್ ಸಿಕ್ ಮಾಡ್ತಾ ಇಲ್ಲ, ಸ್ಪಷ್ಟವಾಗಿ ಓಪನ್ ಆಗಿ ಹೇಳ್ತಾ ಇದ್ದಾರೆ ಯಾರಿಗೆ ಏನೆಲ್ಲ ಯೋಜನೆಗಳನ್ನ ತಂದಿದ್ದೀವಿ ಅಂತ. ಅದರ ಸದುಪಯೋಗವನ್ನು ಪಡೆದುಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಮಾಹಿತಿಯ ಕೊರತೆಯಿಂದಾಗಿ ಸಾಕಷ್ಟು ಜನ ಈ ಕಾರ್ಮಿಕ ಇಲಾಖೆಯ ಯೋಜನೆಗಳ ಪ್ರಯೋಜನವನ್ನ ಇನ್ನೂ ಕೂಡ ಪಡ್ಕೊಳ್ತಾ ಇಲ್ಲ. ಹಾಗಾಗಿ ನಿಮ್ಗೂ ಕೂಡ ಅಗಸರ ಬದುಕು ಹಸನಾಗಬೇಕು ಅನ್ನುವಂಥ ಆಸೆ ಇದ್ರೆ ಈ ಒಂದು ವಿಡಿಯೋವನ್ನ ಶೇರ್ ಮಾಡಿ, ಅವ್ರಿಗೂ ಕೂಡ ದೊರಕ್ತಾ ಇರುವಂತಹ ಸವಲತ್ತುಗಳ ಬಗ್ಗೆ ಮಾಹಿತಿಯನ್ನ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಶೇಷ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀವಿ. ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ನೋಡ್ತಾ ಇರಿ ನಿಗಮ ಟಿವಿ.